ಅಧ್ಯಕ್ಷ ಸಂಜೆ ರಂಜೇಗೌಡಣ್ಣ ಅವರಿಗೆ ನಾನು ಧನ್ಯವಾದ ಅದೇ ಅದೇ ರೀತಿಯಲ್ಲಿ ಎಲ್ಲ ನಮ್ಮ ಪಕ್ಷದ ಕೋಲಾರ್ ಮಿಲ್ಕ್ ಯೂನ ನಿರ್ದೇಶಕರು ಇದಿರಂತ ಜಯಸಿಂಹನ್ ಅವರು ಅನ್ವೇಷಣ್ಣ ಅವರು ರಮೇಶ್ ಅವರು ಮಂಜಣ್ಣ ಅವರು ಹಂಗೆ ನಮ್ಮ ಶ್ರೀನಿವಾಸ್ ಅವರು ಶಿಮ್ಸಾರ್ ಅವರು ನಮ್ಮ ಕಾಂತಮ್ಮ ಅವರು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇದರಲ್ಲಿ ಮೇಲ್ಗೈ ಕೆಳಗಡೆ ಕೈ ಯಾವುದು ಇಲ್ಲ ಎಲ್ಲ ಒಂದೇ ಕೈ ಕಾಂಗ್ರೆಸ್ ಕೈ ಎಲ್ಲ ಒಂದೇ ಕೈ ಕಾಂಗ್ರೆಸ್ ಕೈ ಇದೆಲ್ಲ ಇವತ್ತು ನಮ್ಮ ಕೋಲಾರ ಮಿಲ್ಕ್ ಯೂನಿಯನ್ ಕೋಲಾರ ಚಿಕ್ಕಬಳ್ಳಾಪುರ ಮಿಲ್ಕ್ ಯೂನಿಯನ್ ವಿಭಜನೆ ಆದ ಮೇಲೆ ಮೊದಲನೇ ಅಧ್ಯಕ್ಷ ಆಗಿರೋದು ನಂಜೇಗೌಡರಿಗೆ ಕೀರ್ತಿ ಇದೆ ಮೊದಲನೇ ಅಧ್ಯಕ್ಷ ಅವರೇ ಸಪ್ರೇಟ್ ಆದ್ಮೇಲೆ ಅದರಿಂದ ಎಲ್ಲ ನಿರ್ದೇಶಕರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ ಈ ಒಂದು ಸಂಸ್ಥೆಯನ್ನ ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ನಾವೆಲ್ಲ ಶಾಸಕರು ಜೊತೆಯಲ್ಲಿದ್ದು ರೈತರಿಗೆ ಸಂಬಂಧಪಟ್ಟಿದ್ದಂಥ ಒಂದು ಸಂಸ್ಥೆ ಇದು ಇದನ್ನ ಒಳ್ಳೆ ಅಭಿವೃದ್ಧಿ ಪಡಿಸಿ ಆಲ್ರೆಡಿ ಕರ್ನಾಟಕದಲ್ಲಿ ಯಾವುದೇ ಸಂಸ್ಥೆಯಲ್ಲಿ ಇರತೇ ಇರತಕ್ಕಂಥ ಡೈರಿ ಗೋಲ್ಡನ್ ಡೈರಿ ಎಮ್ ಕೆ ಗೋಲ್ಡನ್ ಡೈರಿ ಹಾಕ್ಬೋದು ಸೋಲಾರ್ ಪ್ಲಾಂಟ್ಸ್ ಹಾಕ್ಬೋದು ಐಸ್ ಕ್ರೀಮ್ ಪ್ಲಾಂಟ್ಸ್ ಹಾಕ್ಬೋದು ಎಲ್ಲವನ್ನು ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದೀವಿ ಚೆನ್ನಾಗಿ ನಡೆದಿದೆ ಮುಂದಕ್ಕೆ ಚೆನ್ನಾಗಿ ಹೋಗುವಂಥ ರೀತಿಯಲ್ಲಿ ನಾವೆಲ್ಲ ಜೊತೆಯಲ್ಲಿದ್ದು ನಾವು ನಮ್ಮ ನಮಗೂ ಗೊತ್ತಿರುವಂತದನ್ನು ನಾಲ್ಕು ಮಾತುಗಳನ್ನು ಹೇಳಿ ಮುಂದೆ ಹೋಗೋದಕ್ಕೆ ಸಹಕಾರವನ್ನು ನೀಡಿ ಮುಂದೆ ಹೋಗ್ಲಿ ಅಂತ ನಾನು ಕೇಳ್ಬೋದು ಇವತ್ತು ಪ್ರೊಸೀಜರ್ಗೆಲ್ಲ ಬೇರೆ ನಮಗೆ ಗೊತ್ತಿಲ್ಲ ಅವ್ರನ್ನೇ ಕೇಳ್ಬೇಕು ಎಸ್ ಎನ್ ನಾರಾಯಣ ಸ್ವಾಮಿ ಬಂದಿಲ್ಲ ಅಂತ ಹೇಳಿದ್ರೆ ಅವ್ರು ನೀವು ಫೋನ್ ಮಾಡಿ ಕೇಳ್ಬೇಕು ಯಾಕೆ ಬಂದಿಲ್ಲ ಅಂತ ನೀವು ಫೋನ್ ಮಾಡಿ ಕೇಳಬೇಕು ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಅವ್ರು ಡೈರೆಕ್ಟ್ ಅವರು ಅವ್ರು ಬರೋದಕ್ಕೆ ಅವಕಾಶ ಇದೆ ಡೈರೆಕ್ಟ್ ಆಗಿ ಬರೋದಕ್ಕೆ ಅವಕಾಶ ಇದೆ ಬಂದಿಲ್ಲ ಅವರು ಅದು ಅವ್ರನ್ನ ಕೇಳ್ಬೇಕು ನಾವು ನಂಜೇಗೌಡ ಅನ್ನೋದು ನಾಮಿನೇಷನ್ ಹಾಕ್ಬೇಕು ನೀವು ಬರಬೇಕು ಅಂತ ಹೇಳಿದ್ರು ನಮ್ಮ ನಜೀರ್ ಅವರು ರಮೇಶ್ ಕುಮಾರ್ ಅವರು ನೀವು ಹೋಗಿ ನಂಜೇಗೌಡರ ಜೊತೆ ನಾಮಿನೇಷನ್ ಹಾಕ್ಬಿಟ್ಟು ಆಗೋವರೆಗಲ್ಲಿ ಅಲ್ಲಿ ಇದ್ಬಿಟ್ಟು ಬರಬೇಕು ಅಂತ ನಮಗೆ ಇನ್ಸ್ಟ್ರಕ್ಷನ್ ಇತ್ತು ನಾವಿಬ್ರು ನಮ್ಮ ಅಣ್ಣ ಅವರು ನಾನು ಇಬ್ರು ನಂಜೇಗೌಡರ ಜೊತೆ ಬಂದಿದ್ದೀವಿ ನಾಮಿನೇಷನ್ ಹಾಕಿದ್ವಿ ಅವ್ರ ಅಧ್ಯಕ್ಷ ಆಗಿ ವಿನಾಮಿನೇಷನ್ ಅಧ್ಯಕ್ಷ ಆಗೋ ಜೊತೆ ಇದ್ವಿ ಅವ್ರು ಧನ್ಯವಾದ ನಾವು ಕೆಲವೊಬ್ರು ನಿರ್ದೇಶಕ ಕೆಲವೊಬ್ರು ನಿರ್ದೇಶಕರು ಬಂದಿಲ್ಲ ಅಂದ್ರೆ ರೈತರ ಸಂಸ್ಥೆಯಲ್ಲಿ ನಿರ್ದೇಶಕ ಬಂದಿಲ್ಲ ಅಂದ್ರೆ ಅವರ ಮನಸ್ಥಿತಿ ಹೆಂಗಿರುತ್ತೆ ಅಂದ್ರೆ ರೈತರ ಬಗ್ಗೆ ಅವ್ರ ಕಾಳಜಿ ಇಲ್ಲ ನಾನು ಅನ್ಕೊಳ್ತೀನಿ ರೈತರ ಬಗ್ಗೆ ಕಾಳಜಿ ಇಲ್ಲ ಅವ್ರಿಗೆ ಇಲ್ಲ ಯಾರಿಗೆ ಆಗಲಿ ಭರವಸೆಗಳು ಯಾವ್ದು ಆತರ ಮೀಟಿಂಗ್ಸ್ ಚರ್ಚೆಗಳು ಯಾವುದು ಆಗಿಲ್ಲ ನನಗೆ ಯಾವುದೇ ಆಗಲಿ ಸಚಿವ ಸ್ಥಾನ ಕೊಡ್ತೀವಿ ಯಾರನ್ನ ಹೇಳಿರುವುದು ಯಾವುದು ಅಂತ ಮ್ಯಾಟ್ರಿ ಯಾವುದು ಇಲ್ಲ ಆದ್ರೂ ನಾನು ಆಕಾಂಕ್ಷಿನೇ ಹೌದು ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ಅಲಮಾರಿ ಬುಡುಕಟ್ಟ ಸಮಾಜದಲ್ಲಿ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಹಲಮಾರಿ ಬುಡಕಟ್ಟು ಸಮಾಜ ಈ ದೇಶದಲ್ಲಿ ಯಾರಾದ್ರೂ ಕಟ್ಟೆ ಕಡೆಯ ಸಮಾಜ ಅಂತ ಯಾರಾದರೂ ಇದಾರೆ ಅದು ಹಲಮಾರಿ ಸಮಾಜಗಳು ಅದ್ರಲ್ಲಿ ನಾನೊಬ್ಬ ಭಾರತ ದೇಶದಲ್ಲಿ ಮೊದಲನೇ ಎಂ ಎಲ್ ಆಗಿದ್ದು ನಾನೇ ಎರಡನೇ ಎಂ ಎಲ್ ಆಗಿದ್ದು ನಾನೇ ಈ ದೇಶದಲ್ಲಿ ಯಾವ್ದಾದ್ರು ಒಂದು ಜಾತಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇದು ಹಲಮಾರಿ ಸಮಾಜಗಳಿಗೆ ಅನ್ಯಾಯ ಆಗಿರುವುದು ಭಾರತ ದೇಶದಲ್ಲೇ ಎರಡು ಬಾರಿ ಶಾಸಕನಾಗಿದ್ದೀನಿ ನಾನು ನನ್ ಕೊಡದೆ ನೆರ ಕೊಡ್ಬೇಕು ನಾನು ಅದ್ರ ಮೇಲೆ ಆಕಾಂಕ್ಷಿ ಫುಲ್ ಆಕಾಂಕ್ಷಿ ನಾನು ಕೇಳಿದ್ರು ಇಲ್ಲ ತಪ್ಪು ತಪ್ಪು ಸಿದ್ದರಾಮಣ್ಣ ಅವರು ಯಾವುದೇ ಆತರ ಹೇಳಿಲ್ಲ ಇವತ್ತು ನೋಡಿ ನಾನು ಅಷ್ಟೇ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಬೋರ್ಡ್ ಚೇರ್ಮನ್ ಕ್ಯಾಬಿನೆಟ್ ರಾಂಕ್ ಅಲ್ಲಿ ಇದಾರೆ ನಮ್ ರೂಪಮ್ನವರು ಕ್ಯಾಬಿನೆಟ್ ರ್ಯಾಂಕ್ ಅಲ್ಲಿ ಇದಾರೆ ರ್ಯಾಂಕ್ ಅಲ್ಲಿ ಇದಾರೆ ನಾನು ಒಬ್ಬನೇ ಇವಾಗ ಮುಂದಿನ ದಿನಗಳಲ್ಲಿ ನನಗ್ ಬೇಕು ಅಂತ ಕೇಳ್ತೀನಿ ಅದನ್ನ ಏನ್ ಇಷ್ಟತ್ತು ಭಾರತ ದೇಶದಲ್ಲಿ ನಾನು ಒಬ್ಬನೇ ಇರೋದು ನಮ್ಮರು ಬುರ್ಸ್ ಯಾರು ಬುರುಸ್ಬೇಕ ಈ ದೇಶದಲ್ಲಿ ಇನ್ನ ಪಿಕ್ಚರ್ ಮಾಡ್ಕೊಂಡಿರ್ಬೇಕಾ ನಾವು ಶಾಸ್ತ್ರ ಹೇಳ್ಕೊಂಡೇ ಮನೆ ಮನೆ ಇವಾಗ ಅಲ್ಲಾಡ್ಕೊಂಡಿರ್ಬೇಕೈತಿ ಈ ಸಮಾಜನು ಅಲಾಡ್ಕೊಂಡಿರ್ಬೇಕು ನಾವು ತಯಾರಾಗಿಲ್ಲ ಇನ್ಮೇಲೆ ನಾವು ಈ ಸಮಾಜದಲ್ಲಿ ಅಂತ ಗೊತ್ತಾಗ್ಬೇಕು ಈ ಸಮಾಜದಲ್ಲಿ ನಾವು ಇದೀವಿ ಭಾರತ ದೇಶದಲ್ಲಿ ಹುಟ್ಟಿರೋರು ನಾವು ಈ ಭಾರತ ದೇಶದ ಮಣ್ಣಲ್ಲಿ ಹುಟ್ಟಿರೋರು ನಾವು ಇದೀನಿ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನನಗೂ ಮಂತ್ರಿ ಸ್ಥಾನ ಬೇಕು